ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ಇಂದು ನಾನು ನನ್ನ ವಿಡಿಯೋಗಳಿಗೆ ಬಂದಂಥ ಎಲ್ಲ ಪ್ರೇಯರ್ ರಿಕ್ವೆಸ್ಟ್ಗಳಿಗಾಗಿ, ಎಲ್ಲ ಪ್ರೇಯರ್ ರಿಕ್ವೆಸ್ಟ್ ಕಾಮೆಂಟ್ಗಳಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ದಿನದ ಈ ಪ್ರಾರ್ಥನೆಯನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ನಾನು ಎಲ್ಲರ ಹೆಸರು ಓದ್ಬಿಡ್ತೀನಿ, ಆಮೇಲೆ ಎಲ್ಲರಿಗಾಗಿ ಪ್ರಾರ್ಥನೆ ಮಾಡ್ತೀನಿ. ಮೊದಲನೇದಾಗಿ ಮಂಜುನಾಥ್ ಅವರ ವ್ಯಾಪಾರ ಅಭಿವೃದ್ಧಿಯಾಗಲು ಪ್ರೇಯರ್ ಮಾಡಿ ಮತ್ತು ಸಾಲ ತೀರಿಸಲು ಪ್ರೇಯರ್ ಮಾಡಿ ಅಂತ ಹೇಳಿದ್ದಾರೆ. ಪ್ರಮೀಳಾ ಅವರ ಮಕ್ಕಳ ಸ್ಕೂಲ್ ಫೀಸ್ ಕಟ್ಟಲು ಪ್ರೇಯರ್ ಮಾಡಿ ಅಂತ ಹೇಳಿದ್ದಾರೆ. ರಾಮ್ ಖಾರ್ವಿ ನನ್ನ ಫ್ಯಾಮಿಲಿಗಾಗಿ ಪ್ರೇಯರ್ ಮಾಡಿ. ವಿಷ್ಣು ಆದಷ್ಟು ಬೇಗ ಅವರ ಸರ್ ಅವರ ಹತ್ರ ಕಾಲ್ ಮಾಡಿ ಮಾತಾಡೋಕ್ಕಾಗೋ ಹಾಗೆ ಪ್ರೇಯರ್ ಮಾಡ್ರಿ ಅಂತ ಹೇಳಿದ್ದಾರೆ. ಅಪ್ಪಿಯವರು ಅವರ ತಾಯಿಗೆ BP ಇದೆ, ಅದು ಕಡಿಮೆ ಆಗಲು ಪ್ರೇಯರ್ ಮಾಡ್ರಿ ಅಂತ ಹೇಳಿದ್ದಾರೆ. ಸಾವಿತ್ರಿ ಅನಿಲ್ ಅವರ ಗಂಡನ ಲಾರಿ ಬಿಸ್ನೆಸ್ ತುಂಬ ಲಾಸ್ ಆಗಿದೆ, ಸರ್ಕಾರದಿಂದ ಅಮೌಂಟ್ ಬರಬೇಕಾಗಿದೆ, ಅದಕ್ಕಾಗಿ ಪ್ರೇಯರ್ ಮಾಡ್ರಿ, ತುಂಬ ತೊಂದರೆಯಲ್ಲಿದ್ದೇವೆ, ಸಾಲಗಾರರ ಕಾಟ ಇದೆ ಅಂತ ಹೇಳಿದ್ದಾರೆ. ಮತ್ತು ಪ್ರಮೀಳಾ ಅವರು ಅಕ್ಕ ನನಗಾಗಿ ಪ್ರಾರ್ಥಿಸಿ, ತುಂಬ ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಮತ್ತು ವಿಠಲ್ ಅವರು ಅವರ ಮಗನ ಆರೋಗ್ಯಕ್ಕಾಗಿ ಪ್ರೇಯರ್ ಮಾಡ್ರಿ ಅಂತ ಹೇಳಿದ್ದಾರೆ. ನರಗಳ ಸಮಸ್ಯೆಯಿಂದ ಅವರ ಮಗ ಬಳಲ್ತಾ ಇದ್ದಾನೆ ಅನ್ನೋದು ಕಾರಣಕ್ಕಾಗಿ ಕೇಳಿದ್ದಾರೆ. ಮತ್ತು ನಾಗರಾಜ್ ಸಿಸ್ಟರ್, ಯೇಸು ಸ್ವಾಮಿಯ ಚಿತ್ತದಂತೆ ನನ್ನ ಜೀವನ ನಡೆಯಲಿ, ಅದಕ್ಕಾಗಿ ಪ್ರಾರ್ಥನೆ ಮಾಡ್ರಿ, ಮತ್ತು ನಿಮಗಾಗಿ ನಿಮ್ಮ ಕುಟುಂಬಕ್ಕಾಗಿ ನಾವು ಪ್ರಾರ್ಥಿಸುತ್ತೇವೆ ಅಂತ ಹೇಳಿದ್ದಾರೆ. Thank you so much brother. Next Sunandamma, ಎಲ್ಲ ರೋಗದಿಂದ ಬಿಡುಗಡೆಗಾಗಿ, ಸೈತಾನನ ಬಂಧನದಿಂದ ಬಿಡುಗಡೆಗಾಗಿ, ಮಾಟ ಮಂತ್ರದಿಂದ ಬಿಡುಗಡೆಗಾಗಿ ಪ್ರಾರ್ಥನೆ ಮಾಡಿ ಅಂತ ಸುನಂದಮ್ಮ ಅವರು ಕೇಳಿದ್ದಾರೆ. ಸುನಂದಮ್ಮ, ರಘುಪತಿ, ಚಂದನ, ವಿನೂಷ, ಧನುಷ್ ಎಲ್ಲರಿಗಾಗಿ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ದಾರೆ. ರೇಣುಕಾ ಅವರಿಗಾಗಿ ಮತ್ತು ಅವರ ಫ್ಯಾಮಿಲಿಗಾಗಿ ಪ್ರೇಯರ್ ಮಾಡಿ ಅಂತ ಹೇಳಿದ್ದಾರೆ. ಫಿಲೋಮಿನಾರವರು ಅವರ ಗಂಡನಿಗಾಗಿ ಪ್ರಾರ್ಥನೆ ಮಾಡಿ, ಸಾಲ ಇದೆ, ನನ್ನ ಗಂಡ 5-6 ದಿನವಾಯಿತು ಇನ್ನೂ ಮನೆಗೆ ಬಂದಿಲ್ಲ, ಕೆಲಸಕ್ಕೆ ಹೋಗಿ 5-6 ದಿನ ಆಯಿತು ಇನ್ನೂ ಮನೆಗೆ ಬಂದಿಲ್ಲ, ತುಂಬ ಸಾಲ ಇದೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಅವರಿಗಾಗಿ ಪ್ರಾರ್ಥನೆ ಮಾಡೋಣ. ವಿಕ್ಟೋರಿಯಾ ಅವರು ತುಂಬ ಸಂತೋಷದಿಂದ ದೇವರ ಮಕ್ಕಳಾದ ನಮ್ಮೆಲ್ಲರಿಗೆ ಈ ಪ್ರಾರ್ಥನೆಯು ತುಂಬ ಅಗತ್ಯವಿದೆ ಅಂತ ಅವರು ತುಂಬ ಸಂತೋಷವಾಗಿ ಹೇಳಿದ್ದಾರೆ. ಹಾಗಾಗಿ thank you so much madam. ಮಾದೇವಿಯವರು, please sister, ತುಂಬ ಸಾಲ ಇದೆ, ನನಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಕೇಳಿದ್ದಾರೆ. ಕೃಷ್ಣವೇಣಿಯವರು ಅವರ ಆರೋಗ್ಯಕ್ಕಾಗಿ ಮತ್ತು ಸಂತಾನಕ್ಕಾಗಿ ಪ್ರಾರ್ಥನೆ ಮಾಡಿ ಅಂತ ಕೇಳಿದ್ದಾರೆ. ಮೇಘ ಅವರು ಅವರ ತಾಯಿ, ತಂಗಿ ಮತ್ತು ಅವರಿಗಾಗಿ ಪ್ರಾರ್ಥನೆ ಮಾಡಿ, ತುಂಬ ಕಷ್ಟದಲ್ಲಿದ್ದೇವೆ ಮತ್ತು ಅವರಿಗೆ ಆರೋಗ್ಯ ಸಮಸ್ಯೆ ಇದೆ ಮತ್ತು ಮದುವೆ ಆಗಬೇಕಾಗಿದೆ, ಅದಕ್ಕಾಗಿ ಪ್ರಾರ್ಥನೆ ಮಾಡ್ರಿ ಅಂತ ಕೇಳಿದ್ದಾರೆ. ಕೀರ್ತಿಯವರು ಪ್ಲೀಸ್ ಪ್ರೇಯರ್ ಫಾರ್ ಮೀ, ನನಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಕೇಳಿದ್ದಾರೆ. ಮತ್ತು ಮದನ್ ನಾಜ್ರೆ ಅವರ ಸಾಲ ತೀರಿಸಲು ಪ್ರೇಯರ್ ಮಾಡ್ರಿ ಅಂತ ಕೇಳಿದ್ದಾರೆ. ಮತ್ತು ನಾಗೇಶ್ ಜಿ ಅವರು ನನ್ನ ಕಾಲು ಮುರಿದಿದೆ, ಪ್ಲೀಸ್ ನಾನು ಬೇಗ ಎದ್ದು ನಡೆದಾಡಬೇಕು ಅಂತ, ಅದಕ್ಕಾಗಿ ಪ್ರಾರ್ಥನೆ ಮಾಡಿ ಸಿಸ್ಟರ್ ಅಂತ ಕೇಳಿದ್ದಾರೆ. ಶಾಂತರವರು ದೀಕ್ಷಾ ಮತ್ತು ಸುಹಾನ ಕ್ಯಾನ್ಸರ್ ಪೇಷಂಟ್ಸ್ ಆಗಿದ್ದಾರೆ, ಅವರಿಗಾಗಿ ಪ್ರಾರ್ಥನೆ ಮಾಡ್ರಿ ಅಂತ ಕೇಳಿದ್ದಾರೆ. ಮತ್ತು ಸುಶೀಲಾ ಅವರು ಅವರ ಸೊಸೆ ದ್ರಾಕ್ಷಾಯಿಣಿ ಅವರಿಗೆ ಕ್ಯಾನ್ಸರ್ ಇದೆ, ಅವರಿಗಾಗಿ ಪ್ರಾರ್ಥನೆ ಮಾಡಿ ಅಂತ ಕೇಳಿದ್ದಾರೆ. ಪ್ರಕಾಶ್ ಅವರು ಉತ್ತಮವಾದ ಉದ್ಯೋಗ ಪಡೆಯಲು ಪ್ರಾರ್ಥನೆ ಮಾಡಿ ಸಿಸ್ಟರ್ ಅಂತ ಕೇಳಿದ್ದಾರೆ. Shashikala madam husband and wife ಒಂದಾಗಲು ಪ್ರಾರ್ಥನೆ ಮಾಡಿ ಅಂತ ಕೇಳಿದ್ದಾರೆ. ಮತ್ತು ಆಮ್ಸಿದ್ದ ಯರ್ನಾಳ್ ಇವರು ಏಸುವಿನ ರಕ್ತಕ್ಕೆ ಜಯವಾಗಲಿ ಸಿಸ್ಟರ್, 3 ಲಕ್ಷ ಸಾಲ ಇದೆ ಮತ್ತು ಲಕ್ವಾ ತೊಂದರೆಯಿಂದ ನಾನು ಒದ್ದಾಡ್ತಾ ಇದ್ದೇನೆ, ಯೇಸುವಿನ ಹೆಸರಿನಲ್ಲಿ ಎಲ್ಲ ಸರಿಯಾಗಲಿ, ನನ್ನ ಕುಟುಂಬ ಯೇಸುವಿನ ಹೆಸರಿನಲ್ಲಿ ನಡೆಸಲ್ಪಡಲಿ ಅಂತ ಅವರು ಕೇಳ್ತಾ ಇದ್ದಾರೆ. ಮತ್ತು ಸಾಯಿ ಕುಮಾರ್ ಅವರ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಾಗಿ ಪ್ರಾರ್ಥನೆ ಮಾಡಿ ಸಿಸ್ಟರ್ ಅಂತ ಕೇಳಿದ್ದಾರೆ. ಇವರೆಲ್ಲರಿಗೋಸ್ಕರ, ನಿಮ್ಮೆಲ್ಲರಿಗೋಸ್ಕರ ಇಂದು ನಾವು ದೇವರನ್ನ ಪ್ರಾರ್ಥನೆ ಮಾಡೋಣ. ಈ ಪ್ರಾರ್ಥನೆಯನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳಿ ಮತ್ತು ನನ್ನೊಟ್ಟಿಗೆ ನೀವು ಪ್ರಾರ್ಥನೆ ಮಾಡ್ರಿ. ದೇವರ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳ್ರಿ. ಪ್ರಾರ್ಥನೆ ಮಾಡೋಣ. ಸರ್ವಸೃಷ್ಟಿಕರ್ತನೆ, ಮಹಿಮೆಯ ಅರಸನೇ, ಪರಿಶುದ್ಧನೇ, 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 ದೂತಗಣಗಳ ಒಡೆಯನಾದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರುಣೆಯ ಕರ್ತನೇ, ನಿನಗೆ ಸ್ತೋತ್ರ. ಅಪ್ಪ, ನಿಮ್ಮ ಬಗ್ಗೆ ತಿಳಿದುಕೊಳ್ಳುವುದು ಒಂದು ಆಶೀರ್ವಾದ. ಅಪ್ಪ, ನಮ್ಮೆಲ್ಲರೊಟ್ಟಿಗೆ ನೀನು ಮಾತನಾಡುತ್ತಿರುವುದಕ್ಕಾಗಿ ಸ್ತೋತ್ರ.
ಯೇಸುವಿನ ಹೆಸರಿನಲ್ಲಿ ನೀವು ನಮಗೆ ಕೊಡುವ ಬಿಡುಗಡೆ, ಸಹಾಯ, ಸೌಖ್ಯ, ಆಶೀರ್ವಾದಕ್ಕಾಗಿ ಎದುರು ನೋಡುತ್ತಾ ಇದ್ದೇವೆ. ಅಪ್ಪ, ಈಗಾಗಲೇ ಓದಿದ ಜನರ ಕಷ್ಟ ಸಂಕಷ್ಟಗಳನ್ನು ನೀನು ಮೊದಲೇ ತಿಳಿದಿದ್ದಿ ಸ್ವಾಮಿ. ಅವರೆಲ್ಲರಿಗಾಗಿ ನಾನು ಈ ದಿನ ಪ್ರಾರ್ಥಿಸುತ್ತಿದ್ದೇನೆ. ಹೆಸರೆಸರಾಗಿ ಪ್ರತಿಯೊಬ್ಬೊಬ್ಬರನ್ನು ಮುಟ್ಟು ಸ್ವಾಮಿ. ಪ್ರತಿಯೊಂದೊಂದು ಕುಟುಂಬವನ್ನು, ಕುಟುಂಬದಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರನ್ನು ಹೆಸರೆಸರಾಗಿ ನೀನು ಮುಟ್ಟು. ನಿನ್ನ ಗಾಯವುಳ್ಳ ಹಸ್ತದಿಂದ ಮುಟ್ಟು ಸ್ವಾಮಿ, ಪ್ರೀತಿಯಿಂದ ಮುಟ್ಟು ಸ್ವಾಮಿ. ಬಿಡುಗಡೆ ಕೊಡು, ಸೌಖ್ಯ ಕೊಡು, ಕಣ್ಣೀರನ್ನು ಒರೆಸು ಸ್ವಾಮಿ. ನಮ್ಮ ಜೀವನದಲ್ಲಿ ನಮಗೆ ಒಳ್ಳೆಯ ಗುರುವಾಗಿ, ತಾಯಿಯಾಗಿ, ತಂದೆಯಾಗಿ, ಸ್ನೇಹಿತನಾಗಿ, ವೈದ್ಯನಾಗಿ ನಮ್ಮನ್ನು ಆಧರಿಸಿ ಕರುಣಿಸಿ ನಡೆಸು ಸ್ವಾಮಿ. ನಿನ್ನಿಂದ ಸಿಗುವಂತಹ ಬಿಡುಗಡೆಗಾಗಿ, ಸೌಖ್ಯಕ್ಕಾಗಿ, ಆಶೀರ್ವಾದಕ್ಕಾಗಿ, ಸಹಾಯಕ್ಕಾಗಿ ಎದುರು ನೋಡ್ತಾ ಇದ್ದೇವೆ. ಬಿಡುಗಡೆ ಕಾಣಲು ಮೊಣಕಾಲಲ್ಲೇ ಕಾಯುವೆ, ಬಿಡುಗಡೆ ಕಾಣಲು ಮೊಣಕಾಲಲ್ಲೇ ಕಾಯುವೆ, ಬಲ ಹೊಂದುವೆ, ಎದ್ದೇಳುವೆ, ಹದ್ದಿನಂತೆ ನಾ ಹಾರುವೆ, ಬಲ ಹೊಂದುವೆ, ಎದ್ದೇಳುವೆ, ಹದ್ದಿನಂತೆ ನಾ ಹಾರುವೆ. ಹಾಲೆಲೂಯ ಸ್ವಾಮಿ ಯೇಸುವೆ. ಅಪ್ಪ, ವ್ಯಾಪಾರಕ್ಕಾಗಿ, ಸಾಲೆ ಬಾಧೆಗಾಗಿ, ಹಣಕಾಸಿನ ತೊಂದರೆ, ಅನಾರೋಗ್ಯ, BP, cancer, ಕುಟುಂಬ ಕಲಹ, ದೇಹದ ಅಂಗಾಂಗಗಳ ತೊಂದರೆ ಮತ್ತು ಸಂತಾನ ಅಭಿವೃದ್ಧಿ ಮತ್ತು ಮಾನಸಿಕ ಒತ್ತಡ. ಅಪ್ಪ, ಈ ಜನರ ಕಷ್ಟಗಳನ್ನು ನೀನು ಈಗಾಗಲೇ ಅರಿತಿದ್ದಿ ಸ್ವಾಮಿ. ಈ ಜನರು ತುಂಬ ಕಷ್ಟದಿಂದ ಬಳಲುತ್ತಿದ್ದಾರೆ ಸ್ವಾಮಿ. ನಿನ್ನಿಂದ ಸಿಗುವ ಬಿಡುಗಡೆ, ಆರೋಗ್ಯ, ಆಶೀರ್ವಾದಕ್ಕಾಗಿ ನಿರೀಕ್ಷೆಯಿಂದ ಎದುರು ನೋಡುತ್ತಿದ್ದಾರೆ. ಅಪ್ಪ, ದಯಮಾಡಿ ನಿನ್ನ ಮಕ್ಕಳಾದ ಇವರೆಲ್ಲರಿಗೆ ಬೇಕಾದ ಶಾಂತಿ, ಸಮಾಧಾನ, ಕೃಪೆ, ಕರುಣೆ, ಆರೋಗ್ಯ ಎಲ್ಲವನ್ನು ಸ್ವಾಮಿ, ಎಲ್ಲ ರೀತಿಯ ಸಾಲಗಳನ್ನು ತೀರಿಸಲು ಬೇಕಾದಂಥ ಸಹಾಯ ಇವೆಲ್ಲವೂ ಪುನರುತ್ಥಾನವಾದ ಯೇಸುವಿನ ಹೆಸರಿನಲ್ಲಿ ಇವರೆಲ್ಲರಿಗೆ ಸಿಗಲಿ ಸ್ವಾಮಿ. ಕರುಣಿಸು.
ಪರಲೋಕದಿಂದ ನಿನ್ನ ದ್ವಾರಗಳನ್ನು ತೆಗೆದು ಸ್ವಾಮಿ, ಈ ಎಲ್ಲರಿಗೆ ಬೇಕಾದಂಥ ಆಶೀರ್ವಾದಗಳನ್ನು ಸುರಿಸಿಕೊಡು. ನಿನ್ನ ಒಂದು ಪ್ರಸನ್ನತೆ ಎಲ್ಲ ಕುಟುಂಬಗಳಲ್ಲಿ ಈ ಕೂಡಲೇ ಇಳಿದು ಬರಲಿ ಸ್ವಾಮಿ. ನಿನ್ನನ್ನು ನಂಬಿ ಪ್ರಾರ್ಥಿಸುತ್ತಿರುವ ಎಲ್ಲರ ಸುತ್ತಲೂ ನಿನ್ನ ದೂತರನ್ನು ದಂಡಿಳಿಸಿ ಕಾವಲಿರಿಸಿ ಕಾಪಾಡು. ಎಲ್ಲ ರೀತಿಯ ಸೈತಾನ್ ಬಂಧನಗಳಿಂದ ಬಿಡುಗಡೆ ಕೊಡು ಸ್ವಾಮಿ. ನಿನ್ನ ಪರಿಶುದ್ಧವಾದ ರಕ್ತದಿಂದ ಪ್ರತಿಯೊಬ್ಬೊಬ್ಬರನ್ನು ತೊಳೆದು ಶುದ್ಧೀಕರಿಸು ಸ್ವಾಮಿ. ನಿನ್ನ ಪರಿಶುದ್ಧವಾದ ರಕ್ತದಿಂದ ಎಲ್ಲರಿಗೂ ಸಿಗಬೇಕಾದ ಆರೋಗ್ಯವನ್ನು ಕಲ್ಪಿಸಿಕೊಡು ಸ್ವಾಮಿ. ನಿನ್ನಿಂದೆಲ್ಲವೂ ಸಾಧ್ಯವಯ್ಯ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ, ನಿನ್ನಿಂದಾಗದ ಕಾರ್ಯವು ಒಂದೂ ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ, ನಿನ್ನಿಂದಾಗದ ಕಾರ್ಯವು ಒಂದೂ ಇಲ್ಲ, ನಿನ್ನಿಂದೆಲ್ಲವೂ ಸಾಧ್ಯವಯ್ಯ. ಅಪ್ಪ, ಯಾರ್ಯಾರು ಕಣ್ಣೀರಿನಿಂದ ನಿನ್ನ ಪಾದದ ಬಳಿಗೆ ಬಂದಿದ್ದಾರೋ ಅವರೆಲ್ಲರನ್ನು ಆಶೀರ್ವದಿಸು ಅಪ್ಪ. ಅವರಿರುವಂಥ ಸ್ಥಳಗಳಲ್ಲಿಯೇ ಸ್ವಾಮಿ ನಿನ್ನನ್ನು ಕಾಣುವಂಥವರಾಗಿದ್ದಾರೆ. ನಿನ್ನ ಪಾದದ ಬಳಿಗೆ ಕೂತು ಮೊಣಕಾಲೂರಿ ಕಣ್ಣೀರಿನಿಂದ ಕೇಳುತ್ತಿದ್ದಾರೆ ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು, ಕರುಣಿಸು, ಅವರ ಕಣ್ಣೀರನ್ನೆಲ್ಲ ಒರೆಸು ತಂದೆಯೇ. ನೀನು ನಮ್ಮೆಲ್ಲರ ಬಾಳನ್ನು ಬೆಳಗುವ ಕರ್ತನು ಎಂದು ನಾವು ನಂಬುತ್ತೇವೆ ಸ್ವಾಮಿ. ನಿನ್ನ ರಕ್ಷಣಾ ಕಾರ್ಯವನ್ನು ತೋರಿಸಿ ನಮ್ಮನ್ನು ನಡೆಸು. ಎಲ್ಲ ಘನ ಮಾನ ಮಹಿಮೆ ನಿನಗೆ ಸಲ್ಲಲಿ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಪುನರುತ್ಥಾನವಾದ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ. ಪರಲೋಕವೆಲ್ಲ ನಿನ್ನದೇ ಸಯ್ಯ, ನಾನು ಕೂಡ ಅಲ್ಲಿಗೆ ಬರುವೇನಯ್ಯ. ನೀ ಬೇಗನೆ ಬರಲಿರುವೆ ಕೈ ಹಿಡಿದು ಕರೆದೊಯ್ಯುವೆ, ನೀ ಬೇಗನೆ ಬರಲಿರುವೆ, ಕೈ ಹಿಡಿದು ಕರೆದೊಯ್ಯುವೆ. ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ, ಶಾಶ್ವತ ಸ್ಥಾನದಿ ನನ್ನನ್ನು ನೀನೇ ನಿಲ್ಲಿಸುವೆ. ಸ್ತೋತ್ರ ಸ್ವಾಮಿ, ಸ್ತೋತ್ರ, ಸ್ತೋತ್ರ. ಪ್ರಾರ್ಥನೆ ಮಾಡಲು ಕೊಟ್ಟಂಥ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ಪ್ರಾರ್ಥನೆಯಲ್ಲಿ ಇವರೆಲ್ಲರೂ ಪಾಲುಗಾರರಾಗಿ ನಿನ್ನ ಒಂದು ಆಶೀರ್ವಾದ, ರಕ್ಷಣೆ ಎಲ್ಲವನ್ನು ಹೊಂದಿಕೊಳ್ಳಲು ಸಹಾಯ ಮಾಡಿ ಕರುಣಿಸಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಇಲ್ಲಿ ಹೇಳಿದಂಥ ಹೆಸರುಗಳು ಮಾತ್ರವಲ್ಲದೆ, ಆ ವ್ಯಕ್ತಿಗಳು ಮಾತ್ರವಲ್ಲದೆ ಮತ್ತಿನ್ಯಾರೇ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ದರು ಸ್ವಾಮಿ, ಅವರನ್ನು ನಾವು ಅರಿಯದೇ ಇದ್ದರೂ ನೀನು ಅರಿತಂಥ ತಂದೆಯಾಗಿದ್ದಿ ಸ್ವಾಮಿ. ನಿನ್ನ ಹೆಸರು ಹಿಡಿದು ಸ್ವಾಮಿ ಅವರು ನಮಗೂ ಒಳ್ಳೆಯದು ಮಾಡು ತಂದೆಯೇ, ನಿನ್ನ ಆಶೀರ್ವಾದಕ್ಕಾಗಿ ನಾವು ಎದುರು ನೋಡುತ್ತಿದ್ದೇವೆ ಎಂದು ಹೇಳುವುದಾದರೆ ಸ್ವಾಮಿ, ಅವರನ್ನು ಪ್ರತಿಯೊಬ್ಬೊಬ್ಬರನ್ನು ಮುಟ್ಟಿ ಆಶೀರ್ವದಿಸು. ನಿನ್ನ ಒಂದು ಕೃಪೆ ಕರುಣೆ ಸದಾ ನಮ್ಮೆಲ್ಲರೊಟ್ಟಿಗೆ ಇರಲಿ ಸ್ವಾಮಿ. ಎಲ್ಲ ಘನಮಾನ ಮಹಿಮೆ ನಿನಗೆ ಸಲ್ಲಿಕೆಯಾಗಿರಲಿ. ಆಮೇನ್, ಆಮೇನ್. ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರನ್ನು ಪ್ರತಿಯೊಬ್ಬೊಬ್ಬರನ್ನು ದೇವರು ಹೆಚ್ಚಾಗಿ ಆಶೀರ್ವದಿಸುತ್ತಾರೆ. ನಂಬಿದರೆ ನೀವು ಖಂಡಿತ ರಕ್ಷಣೆಯನ್ನು ಕಾಣುವಿರಿ, ಅದ್ಭುತವನ್ನು ಕಾಣುವಿರಿ. ಪ್ರತಿಯೊಬ್ಬೊಬ್ಬರ ಹೆಸರು ನಾನು ಹಿಡಿದು ಓದಿದ್ದೇನೆ, ಹಾಗಾಗಿ ಎಲ್ಲರೂ ಧೈರ್ಯವಾಗಿರಿ.